ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಭಾಗ್ಯಶ್ರೀ ಅಡುಗೆ ಚಾನಲ್ಗೆ ಸ್ವಾಗತ. ಈಗ ನಾನು ಮೂಲಂಗಿಕಾಯಿ ಪಲ್ಯ ಹೆಂಗೆ ಮಾಡ್ಬೇಕನ್ನೋದು ಹೇಳ್ಕೊಡ್ತೀನಿ. ಇದು ಮೂಲಂಗಿಕಾಯಿ ಭಾರಿ ಚಲೋ ನೋಡ್ರಿ. ಇದು ನೋಡಿರಿ, ಈ ಥರ ಕಟ್ ಮಾಡ್ಕೋಬೇಕು ನಾವು. ನಾ ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟು ನಾವು ಹುರಿದ್ಕೊಳ್ಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕೆಂಪಗಾಗುವವರೆಗೂ ಹುರಿದ್ಕೊಳ್ಳಿ. ಇದು ಪಲ್ಯ ತುಂಬ ಟೇಸ್ಟಿಯಾಗಿಯೂ ಇರ್ತೈತಿ. ಇದು ಮೂಲಾದಿ ತ್ರಾಸಿದ್ದವರಿಗೆ ಈ ಪಲ್ಯನ ತಿನ್ನಬೇಕು, ಕಡಿಮೆ ಆಗುತ್ತೆ. ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಬೇಕಾಗುವ ಸಾಮಗ್ರಿ ನೋಡಿ, ಈರುಳ್ಳಿ, ಕೊತ್ತಂಬರಿ, ಕರಿಬೇವು. ನೀವು ಟೊಮೆಟೊ ಹಾಕಿದ್ರೂ ಹಾಕ್ಬೋದು. ನೋಡಿ, ನಾನು ಈಗ ಒಗ್ಗರಣೆ ಕೊಡ್ತೀನಿ. ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಳ್ಳಿ, ಜೀರಿಗೆ, ಸಾಸಿವೆ ಹಾಕ್ಕೊಳ್ಳಿ, ಕರಿಬೇವು ಹಾಕ್ಕೊಳ್ಳಿ. ಆಮೇಲೆ ಉಳ್ಳಾಗಡ್ಡೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿಯನ್ನು ಕೆಂಪಗಾಗುವವರೆಗೂ ಸ್ವಲ್ಪ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಅರ್ಧ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿಯಲ್ಲಿ, ಜೋಳದ ರೊಟ್ಟಿ ಅದು ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನು ನಾವು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅದನ್ನು ಚೆಂದಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದಮೇಲೆ ಸ್ವಲ್ಪ ಮಸಾಲೆ ಖಾರ ಇತ್ತಂದ್ರೆ ಅದು ಹಾಕ್ಕೋಬೋದು. ನಾವೊಂದು ಚಮಚ ಮಸಾಲೆ ಖಾರ ಹಾಕ್ಕೊಂಡಿದ್ದೀನಿ. ಕಲಿಸ್ಕೊಂಡು ನಾವೇನು ಹುರಿದ್ಕೊಂಡಿದ್ದೀವಲ್ಲ ಮೂಲಂಗಿಕಾಯಿ, ಅದನ್ನು ಹಾಕ್ಕೊಂಡು ಮತ್ತೆ ಚಮಚಲೆ ನಾವು ಕಲಿಸ್ಕೋಬೇಕು. ಕಲಿಸ್ಕೊಂಡ ನಂತರ ಈ ಥರ ಮಾಡ್ಕೊಳ್ಳಿ. ಈ ಪಲ್ಯನ ಮುಲಾದಿ ತ್ರಾಸಿದ್ದವರಿಗೆ ಯಾವಾಗವಾಗ ಈ ಪಲ್ಯನ ಮಾಡಿಕೊಡಿ. ನೋಡಿ, ಈಗ ಈಗ ನಾವು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಕುದಿಸ್ಕೋಬೇಕು. ಅಂದ್ರೆ ಸ್ವಲ್ಪ ಮೂಲಂಗಿಕಾಯಿ ಸ್ವಲ್ಪ ಮೆತ್ತಗಾಗುತ್ತೆ. ನೀವು ಚೌಳಿಕಾಯಿ ಪಲ್ಯ ಹೆಂಗೆ ಮಾಡ್ತೀರಲ್ಲ, ಅದೇ ರೀತಿ ಸೇಮ್ ಈ ಥರ ಪಲ್ಯ ಮಾಡಬೇಕು. ನೋಡಿ, ನೀರು ಹಾಕ್ಕೊಂಡಿದ್ದೀನಿ. ಇದು ಅಷ್ಟು ನೀರು ಹೋಗುವವರೆಗೂ ನಾವು ಕುದಿಸ್ಕೋಬೇಕಾಗುತ್ತೆ.
ಈಗ ನಾವು ಶೇಂಗಾದ ಪುಡಿಯನ್ನು ಹಚ್ಕೊಳ್ಳೋಣ. ನೋಡಿ, ಶೇಂಗಾದ ಪುಡಿ ಹಚ್ಚಿದ ಮ್ಯಾಗ ನಾವು ಒಂದು ಐದು ನಿಮಿಷ ಕುದಿಸ್ತಾ ಇರಬೇಕು. ನೋಡಿ, ಜಾಸ್ತಿನೇ ಹಚ್ಕೊಳ್ಳಿ ಶೇಂಗಾದ ಪುಡಿ, ಅಂದ್ರೆ ಟೇಸ್ಟಿಯಾಗಿ ಬರುತ್ತೆ.
ನೋಡಿ, ಇದು ಅನ್ನದಾಗೂ ನೀವು ಹಚ್ಚಿಕೊಂಡು ತಿನ್ಬೋದು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳಿ. ನೋಡಿ, ಯಾವ ಥರ ಇಷ್ಟು ಇಷ್ಟು ರಸ ಇದ್ದರೆ ಸಾಕು ನಮಗೆ ಹಚ್ಕೊಂಡು ಉಣ್ಣಾಕ. ನೋಡಿ ನೋಡಿ ಮೂಲಂಗಿ ಕಾಯಿ ಪಲ್ಯ ರೆಡಿ ಆಯಿತು. ಇಷ್ಟೇ ಮಾಡಬೇಕು. ನೀವು ಮನೇಲಿ ಟ್ರೈ ಮಾಡಿ ನೋಡಿ, ನಿಮ್ಮ ಮನೇಲಿ ತುಂಬ ಇಷ್ಟಪಡ್ತಾರೆ. ಈ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಸಹ ಇದೇ ರೀತಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತೆಂಬುದು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಭಾಗ್ಯಶ್ರೀ ಅಡಿಗೆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.